ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ದೇವ್ರೇ.
ಚಾಕ್ಲೇಟ್ ಬೇಕು.
ವಕ್ರತುಂಡ ಮಹಾಕಾಯ.
ಚಾಕ್ಲೇಟ್. ಪಾಪು ಆಪಿ ಚೋರಲ್ಲಿ ನಮ್ಮ ಮನೆ ಮನೆ ಕೊಡ್ತೀನಿ.
ಹ್ಞೂ, ಬಾ ಬಾ ಬಾ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthilifestyle Kannada vlogs. ಇವತ್ತು ನಾನು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ನಮಗೆ ತುಂಬಾ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಯಾಕೆಂದರೆ ಅವತ್ತು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಥ ದಿನ, ಅಂದರೆ ನನ್ನ ಮಗಳು ಹುಟ್ಟಿದ ದಿನ. ಸೊ ಅವಳಿಗೆ ಮೂರು ವರ್ಷ ತುಂಬಿತು, ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾಳೆ. ಆ ದೇವರು ಅವಳಿಗೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ನಾನು ಪೀಸ್ ಪಲಾವ್ ಮಾಡಿದ್ದೆ, ಹಾಗೆ ಸ್ವಲ್ಪ ಉಪ್ಪಿಟ್ಟು ಕೂಡ ಮಾಡಿದ್ದೆ. ಅವತ್ತು ಶುಕ್ರವಾರ ಆಗಿದ್ದರಿಂದ ವಾರ ಕೂಡ ಮಾಡಬೇಕಾಗಿತ್ತು, ಹಾಗೆಯೇ ನನ್ನ ಮಗಳನ್ನ ದೇವಸ್ಥಾನ ಕೂಡ ಕರ್ಕೊಂಡೋಗ್ಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ವಾರ ಮಾಡೋಣ ಅಂತಂದ್ಬಿಟ್ಟು ಮಾಡಿ ತಿಂಡಿನೆಲ್ಲ ಹಾಟ್ ಬಾಕ್ಸಿಗೆ ಶಿಫ್ಟ್ ಮಾಡಿ, ಹಾಗೆ ಒಂದು ಸಣ್ಣ ಪಾತ್ರೆಗೆ ಶಿಫ್ಟ್ ಮಾಡಿ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತ ಹಾಕಿದೆ. ಹಾಗೆ ನನ್ನ ಮಗಳಿಗೆ ಹಾಲು ಕೂಡ ಕಾಯಿಸ್ಬಿಟ್ಟು ಅವಳಿಗೆ ಕೊಟ್ಟೆ ಕುಡಿಯೋದಕ್ಕೆ ಅಂತಂದ್ಬಿಟ್ಟು. ಆವತ್ತು ನನ್ನ ಹಸ್ಬೆಂಡ್ ಫಸ್ಟ್ ಶಿಫ್ಟೇ ಹೋಗಿದ್ದರು, ಸಂಜೆ ಬೇಗ ಬರ್ತೀನಿ ಅಂತಂದ್ಬಿಟ್ಟು. ನನಗೆ ಪೂಜೆಗೆ ಸ್ವಲ್ಪ ಹೂವು ಬೇಕಿತ್ತು, ಹೂವು ತಂದುಕೊಟ್ಟು ಹಾಗೆ ನನ್ನ ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಆನಂತರ ತಿಂಡಿ ತಿಂದ್ಬಿಟ್ಟು ಅವರು ಕೂಡ ಹೋದರು.
ಎಲ್ಲ ಕಡೆ ಹಚ್ಕೋ. ಹಾಂ, ನೀಟಾಗಿ. ಸಾಕು ಸಾಕು. ಹಾಂ, ಹಚ್ಕೋ ನೀಟಾಗಿ. ಹ್ಞೂ, ಬೇಬಿ, ನೀನು ಬೇಬಿ, ಅದು ಬೇಬಿ. ಇವಾಗ ಹೌದಾ?
ಮಲ್ಕೊಂಡಿದೆ.
ಹಾಂ, ಇವಾಗ ಹಚ್ಕೋ ನೀಟಾಗಿ. ಏ
ಪಾಪುನ ಸ್ಕೂಲಿಗೆ ಕಳಿಸಾದ್ಮೇಲೆ ಹಾಗೆ ನನ್ನ ಹಸ್ಬೆಂಡ್ ಕೂಡ ತಿಂಡಿ ತಿಂದು ಹೋಗಾದ್ಮೇಲೆ ನಾವಿಬ್ಬರು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಬಾಗಿಲು ಮುಂದೆ ರಂಗೋಲಿ ಹಾಕೋಣ ಅಂತಂದ್ಬಿಟ್ಟು ಹೊರಟ್ವಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರಬೇಕಾದ್ರೆ ಯಾವಾಗಲೂ ನನ್ನ ಮಗಳು ಕೂಡ ಜೊತೇಲಿ ಹೋಗ್ತಾಳೆ. ಅವಳಿಗೊಂದು ರೌಂಡಿಂಗ್ ಆದಂಗೆ ಆಗುತ್ತೆ. ಅವರಪ್ಪ ಡೈಲಿ ಕರ್ಕೊಂಡೋಗ್ಬಿಟ್ಟು ಅವಳನ್ನ ಒಂದು ರೌಂಡ್ ಹೊಡೆಸ್ಬಿಟ್ಟು ತಿನ್ನೋಕ್ಕೇನಾದ್ರು ಕೊಡಿಸ್ಕೊಂಡು ಕರ್ಕೊಬರ್ತಾರೆ. ಸೊ ಅವಳಿಗೆ ರೂಢಿ ಆಗಿಬಿಟ್ಟಿದೆ. ಯಾವಾಗ್ಲೂ ಅವನಿಗೆ ಮುಂಚೆ ಅವಳೇ ಹೋಗ್ಬಿಟ್ಟು ರೆಡಿಯಾಗಿ ನಿಂತ್ಕೊತಾಳೆ ಆಚೆ ಕಡೆಗೆ. ಇವಾಗ ಹೊಸ್ಲು ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಇದು ಏಳರಿಂದ ನಾಲ್ಕು ಚುಕ್ಕಿ, ತುಂಬಾ ಸಿಂಪಲ್, ಬೇಗ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೋಟಸ್ ಡಿಸೈನ್ ಬರುತ್ತೆ ಇದು. ಶುಕ್ರವಾರ ಆಗಿದ್ದರಿಂದ ಲೋಟಸ್ ಡಿಸೈನ್ ಹಾಕಿದ್ದೆ, ಕೆಮ್ಮಣ್ಣು ಕೂಡ ಫಿಲ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಧ್ಯ ಚುಕ್ಕಿ ಏಳರಿಂದ ನಾಲ್ಕು.
ಆಚೆಗಡೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದಾದಮೇಲೆ ಇವಾಗ ಸ್ಟವ್ ಕೂಡ ಉರಿಸ್ಬಿಟ್ಟು ಅರ್ಶಿನ ಕುಂಕುಮ ಹೂ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ಶುಕ್ರವಾರ ಆಗಿದ್ದರಿಂದ ನನ್ನ ಮಗಳು ಬರ್ತಡೇ ಕೂಡ ಇದ್ದಿದ್ದರಿಂದ ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ಬರ್ತಡೇಗೂ ಒಂದು ಸ್ವಲ್ಪ ಸ್ವೀಟ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಹೆಸರುಬೇಳೆ ಹಾಗೆ ಅಕ್ಕಿ ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ನೀರು ಕೂಡ ಬಿಸಿ ಆಗೋದಕ್ಕೆ ಅಂತ ಇಟ್ಟೆ. ಬೇಗ ಹುರಿದ್ಬಿಟ್ಟು ತೊಳೆದ್ಬಿಟ್ಟು ಹಾಕಿದ್ರೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು, ಅಷ್ಟೊತ್ತಿಗೆ ನೀರು ಕೂಡ ಬಿಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನದ ಅಡುಗೆಗೆ ಟೊಮೆಟೊ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ, ಹಾಗೆ ಕೋಸಂಬರಿ ಕೂಡ ಮಾಡೋಣ ಅಂತಂದ್ಬಿಟ್ಟು ಹೆಸರುಬೇಳೆ ನೆನೆಸಿಟ್ಟೆ. ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಹುರ್ಕೊಂಡಿದ್ನಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮೂರು ನಾಲ್ಕು ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ನೀರು ಕೂಡ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೆ. ಇವಾಗ ಹೆಸರುಬೇಳೆನೂ ಮತ್ತು ಅಕ್ಕಿ ಅದಕ್ಕೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ರೆ ಹೆಸರುಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೆಂದೋಗುತ್ತೆ. ಅದಾದ ನಂತರ ಸ್ವಲ್ಪ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸಕ್ಕೆ ಲಾಸ್ಟಲ್ಲಿ ಶಾವಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹುರಿದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡೆ. ಹಾಗೆ ಬೆಲ್ಲನೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಕಟ್ ಮಾಡೋಣ, ಪುಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇಟ್ಕೊಂಡೆ. ಈ ಬೆಲ್ಲ ಪುಡಿ ಮಾಡೋದೇ ನಂಗೊಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಈ ರೀತಿ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು, ಚಚ್ಚೋಕ್ಕೆಲ್ಲ ಆಪ್ಷನ್ ಇಲ್ಲ ಇಲ್ಲಿ. ಹಾಗಾಗಿ ಅದೇ ರೀತಿ ಮಾಡೋಣ ಅಂತ ಮಾಡೋಕ್ಕಿಟ್ಬಿಟ್ಟು ನನ್ನ ಮಗಳು ನನ್ನ ಮಗಳು ನನಗೆ ತಲೆ ಬಾಚಮ್ಮ ಅಂತ ಅಂದ್ಬಿಟ್ಟು ರಬ್ಬರ್ ತೊಗೊಬಂದು ಕೊಟ್ಟಳು. ಸುಮ್ಮನೆ ಇವಾಗ ಜಡೆ ಹಾಕ್ತಾಯಿದ್ದೀನಿ, ಆಮೇಲೆ ನೀಟಾಗಿ ಬಾಚೋಣ ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಇಲ್ಲಾಂದರೆ ಅಷ್ಟೊತ್ತಿಗೆ ಹಾಳು ಮಾಡ್ಕೊತಾಳೆ. ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆಂದ, ಹಾಗಾಗಿ ಹೇರ್ ಕಟ್ ಮಾಡ್ಸೋದು ಬೇಡ ಇನ್ಮೇಲಿಂದ ಅವಳಿಗೆ, ಕೂದಲು ಬಿಡೋಣ ಚೆನ್ನಾಗಿರುತ್ತೆ. ಮುಂದೆಗಡೆ ಶಾರ್ಟಾಗಿ ಸ್ವಲ್ಪ ಕಟ್ ಮಾಡಿಸ್ಬಿಟ್ಟು ಹಿಂದೆಗಡೆ ಫ್ರೀ ಹೇರ್ ಥರ ಬಿಟ್ಟರೆ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಅಲ್ವಾ. ಹಾಗಾಗಿ ನಾನು ಬಿಡೋಣ ಅಂತ ಬಿಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಆ ರೀತಿ ಎಲ್ಲ ಇಷ್ಟ ಆಗಲ್ಲ, ಅವಳಿಗೆ ಜಡೆ ಹಾಕೊಳ್ಳೋದಕ್ಕೂ ಇಷ್ಟ ಆಗಲ್ಲ, ಒಂದು ಬಳೆ ಕೂಡ ಹಾಕೊಳ್ಳೋದಿಲ್ಲ, ಹಾಗೆ ಫ್ರಾಕ್ ಕೂಡ ಅವಳು ಇಷ್ಟಪಡೋದಿಲ್ಲ, ಒಂಥರ ಟಾಮ್ ಬಾಯ್ ಥರ ಅವಳು. ಕೆಲವೊಂದು ಹೆಣ್ಮಕ್ಳು ಈ ರೀತಿ ಇರ್ತಾರೆ, ಚಿಕ್ಕವರಿದ್ದಾಗ ಆ ರೀತಿ ಇರ್ತಾರೆ, ಬೆಳೀತಾ ಬೆಳೀತಾ ಸರಿ ಹೋಗ್ತಾರೆ. ಸೊ ಹಾಗಾಗಿ ಅವಳು ಇಷ್ಟ, ಅವಳು ಹೆಂಗಾದರೂ ಇರಲಿ ಅಂತ ಬಿಟ್ಬಿಡ್ತೀನಿ. ಇವಾಗ ಬೆಲ್ಲ ಕೂಡ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ನಲ್ಲ, ಅದನ್ನು ಕೂಡ ಇವಾಗ ಕಟ್ ಮಾಡಿಕೊಂಡೆ. ಬೆಲ್ಲ ಬಿಸಿ ಮಾಡಿಕೊಂಡು ಹಚ್ಕೊಳ್ಳೋದಾದರೆ ಒಂದು ತಳ ಗಟ್ಟಿ ಇರೋಂಥ ಪಾತ್ರೆಗೆ ಹಾಕ್ಬಿಟ್ಟು ಕೆಳಗಡೆ ಒಂದು ಪ್ಲೇಟ್ ಏನಾದರೂ ಇಟ್ಬಿಟ್ಟು ಬೆಲ್ಲ ಇಟ್ಟು ಬಿಸಿ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲಾಂದರೆ ಬೆಲ್ಲ ಬಿಸಿಗೆ ಜಿನುಗುತ್ತಲ್ಲ, ಪಾತ್ರೆಗೆಲ್ಲ ಆಗುತ್ತೆ ಮತ್ತು ಕಪ್ಪಾಗಿಬಿಡುತ್ತೆ, ಅದನ್ನ ತೊಳೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಇವಾಗ ಕಾಯಿ ಕೂಡ ಕಟ್ ಮಾಡಿಕೊಂಡೆ ಪಾಯಸಕ್ಕೆ. ಹಾಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಲವಂಗ, ಎರಡು ಏಲಕ್ಕಿನ ಹಾಕ್ಕೊಂಡೆ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಲವಂಗ ಹಾಕ್ಕೊಳ್ಳೋದ್ರಿಂದ. ಇಷ್ಟು ಹಾಕ್ಕೊಂಡು ರುಬ್ಕೊಂಡೆ ಸ್ವಲ್ಪ ನೀರು ಹಾಕ್ಕೊಂಡು. ಹಾಗೆ ಬೆಲ್ಲ ಕೂಡ ಹಾಕಿದ್ನಲ್ಲ, ಅದನ್ನೇ ಎಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಏನು ರುಬ್ಕೊಂಡಿದ್ನೋ ಆ ಕಾಯಿ ಮತ್ತು ಏಲಕ್ಕಿ ಲವಂಗ ಎಲ್ಲನೂ ಅದನ್ನು ಕೂಡ ಇವಾಗ ಹಾಕ್ಬಿಟ್ಟು ನೀರು ಎಷ್ಟು ಬೇಕಾಗುತ್ತೋ ನೋಡಿ ಹಾಕಿ ಎಲ್ಲ ಹೊಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಬಂದೆ. ನನ್ನ ಮಗಳು ಅಷ್ಟೊತ್ತಿಗೆ ಅವಳ ಫೇವ್ರೇಟ್ ಕಾರ್ಟೂನ್ ನೋಡ್ತಾಯಿದ್ಲು, ಮಾಷಾ ಅಂಡ್ the ಬೇರ್. ಅವಳಿಗೂ ಕೂಡ ಫ್ರಾಕ್ ಹಾಕ್ಬಿಟ್ಟು ರೆಡಿ ಮಾಡಿದ್ದೆ, ದೇವಸ್ಥಾನಕ್ಕೆ ಹೋಗೋಣ ಬೇಗ ಬೇಗ ಅಂತ. ಅವಳಿಗೂ ರೆಡಿ ಮಾಡಿಕೊಂಡು, ದೇವ್ರ ಪೂಜೆಗೂ ರೆಡಿ ಮಾಡಿಕೊಂಡು, ಹಾಗೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿಕೊಂಡು ಆ ಕೆಲಸಗಳನ್ನ ಮಾಡ್ಕೊಳ್ತಾಯಿದ್ದೆ. ಅವಳು ಮಾಷಾ ಅಂಡ್ the ಬೇರ್ ಬಂತು ಅಂದರೆ ಯಾವಾಗಲೂ ಟಿ ವಿ ಮುಂದೆ ಕೂತ್ಕೊಂಡು ಏನಾದರೂ ತಿನ್ನೋಕ್ಕಿದ್ಬಿಟ್ರಂತೂ ಯಾರು ಕರೆದ್ರೂ ಕೇಳಿಸೋದಿಲ್ಲ, ಏನಿಲ್ಲ. ಅಷ್ಟು ಅವಳಿಗೆ ತುಂಬಾ ಅಟ್ರ್ಯಾಕ್ಟ್ ಮಾಡಿಬಿಟ್ಟಿದೆ ಅದು ಅಂತಲೇ ಹೇಳ್ಬೋದು. ಇವಳು ಅಂತಲ್ಲ, ಸುಮಾರು ಮಕ್ಕಳು ಜಾಸ್ತಿ ಇವಾಗ ಅದೇ ಕಾರ್ಟೂನ್ ನೋಡ್ತಾ ಇರೋದು. ನಾವೆಲ್ಲ ಸಣ್ಣವರಿದ್ದಾಗ ಜಾಸ್ತಿ ಇದು ಟಾಮ್ ಆ್ಯಂಡ್ ಜೆರಿ ನೋಡ್ತಾಯಿದ್ವಿ. ಇಲ್ಲ ಅಂತಂದರೆ ಮಿಸ್ಟರ್ ಬೀನ್ ಅಂದರೆ ನಂಗೆ ತುಂಬಾ ಇಷ್ಟ ಇತ್ತು ಆವಾಗ. ಇವಾಗ ಬೇಕಾದಂಥ ಕಾರ್ಟೂನ್ಸ್ ಬರುತ್ತೆ ಮಕ್ಕಳಿಗಂತೂ ಯಾವುದ್ರ ಕಡೆಯೂ ಕೂಡ ಗಮನ ಹೋಗಿ. ಪ್ರತಿ ವರ್ಷ ಬರ್ತಡೇಗೆ ನಾವು ಎರಡು ದಿನ ಮುಂಚೆನೇ ಬಟ್ಟೆ ತಂದುಬಿಡ್ತಾಯಿದ್ವಿ. ಆದರೆ ಈ ಸಲ ಇನ್ನೂ ತಂದಿರಲಿಲ್ಲ. ಇರೋದ್ರಲ್ಲೇ ಹಾಕ್ಬಿಟ್ಟು ಬರ್ತಡೇ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಬೆಳೆಯೋ ಮಕ್ಕಳಲ್ವ, ಸುಮ್ಮನೆ ತಂದು ವೇಸ್ಟ್ ಮಾಡೋದೇನಕ್ಕೆ. ಅವಳು ಸ್ವಲ್ಪ ಬೆಳೆದು ದೊಡ್ಡೋಳಾಗಿ ನನಗೂ ಆ ಥರ ಫ್ರಾಕ್ ಬೇಕು, ಆ ಥರ ಡ್ರೆಸ್ ಬೇಕು ಅಂತ ಕೇಳ್ತಾಳಲ್ಲ, ಅಂಥ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿರೋದೆ ಕೊಡ್ಸೋಣ, ಇವಾಗ ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಅಂದ್ಕೊಂಡು ನಾನು ಮತ್ತು ನನ್ನ ಹಸ್ಬೆಂಡು ಸುಮ್ಮನೆ ಆದ್ವಿ. ಅವಳ ಹತ್ರ ತುಂಬಾ ಡ್ರೆಸ್ಸಸ್ ಇತ್ತು. ಸುಮ್ಮನೆ ಗ್ರ್ಯಾಂಡ್ ಡ್ರೆಸ್ಸಸ್ ಎಲ್ಲ ತಗೊಳ್ತೀವಿ, ಮತ್ತು ಯಾವ ಯಾವ ಫಂಕ್ಷನ್ಗೂ ಹೋಗೋದೇ ಇಲ್ಲ, ತುಂಬಾ ಕಡಿಮೆ. ವರ್ಷಕ್ಕೆ ಒಂದು ಫಂಕ್ಷನ್ಗೆ ಹೋದರೆ ಅದೇ ಹೆಚ್ಚು. ನಾವು ಇಲ್ಲಿರೋದ್ರಿಂದ ಫಂಕ್ಷನ್ಗಳೆಲ್ಲ ಊರ ಕಡೆ ಆಗ್ತಾ ಇರುತ್ತೆ. ಹಾಗಾಗಿ ಅತ್ತೆ ಮಾವ ಅಷ್ಟೇ ಹೋಗಿ ಫಂಕ್ಷನ್ಸ್ನ ಅಟೆಂಡ್ ಮಾಡ್ತಾರೆ. ನಾವು ಯಾವ ಫಂಕ್ಷನ್ಗೂ ಹೋಗಲ್ಲ. ಸುಮ್ಮನೆ ಅವಳಿಗೆ ಯಾವುದೇ ಬಟ್ಟೆ ತೊಗೊಂಬಂದ್ರೂ ಸುಮ್ಮನೆ ಒಂದು ಮೂಲೆಯಲ್ಲಿ ಇಡಬೇಕಾಗತ್ತೆ. ಏನಕ್ಕೆ ಸುಮ್ಮನೆ ಆ ಸಂಪತ್ತಿಗೆ ಏನಕ್ಕೆ ಬಟ್ಟೆ ತರಬೇಕು ಅಂತಂದ್ಬಿಟ್ಟು ನಾವು ಈ ಸಲ ತರಲಿಲ್ಲ, ಇರೋದ್ರಲ್ಲೇ ಹಾಕೋಣ ಅಂತ ಅಂದ್ಬಿಟ್ಟು.
ನಿಂಗೆ ಐಸ್ ಕ್ರೀಮ್ ಬೇಡವಾ? ಹಾಂ, ಐಸ್ ಕ್ರೀಮ್ ಬೇಕಾ ಬೇಡ?
ಧೋರಣೆ ಹೇಳ್ತೀನಿ.
ದೇವ್ರ ಹತ್ರ ಕೇಳ್ತೀಯಾ? ಆಯ್ತು, ಕೇಳುವಂತೆ, ಪೂಜೆ ಮಾಡ್ಕೊಂಡು ಕೇಳುವಂತೆ ಹೋಗು. ದೀಪ ಹಚ್ಚು ನಿನ್ನ ಕೈಲೇನೆ ಹೋಗಲ್ಲಿ ಬಲೂನ್ ಇಟ್ಬಿಟ್ಟು ನೀಟಾಗಿ ಕೈ ತೊಳ್ಕೊ ಹೋಗು ಬಂಗಾರಿ, ನೀನು ಜಾಣಿ ಎಲ್ಲ ನೀನು. ಹೋಗಪ್ಪ ಬೇಗ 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 ಬೇಗ, ಟೈಮ್ ಆಯ್ತು, ಓಡು. ಆಮೇಲೆ ತಿನ್ನೋದು. ಕೈ ಹಂಗೆ ಅಳ್ಳಾಡಿಸ್ಬೇಡ. ಹಾಂ,
ತರಿ ತರಿ
ಕೇಳ್ಕೊ, ದೇವರೇ ನನಗೆ ನಂಗೆ ಆಯುಷು ಆರೋಗ್ಯ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಿ ದೇವರೇ, ಒಳ್ಳೇದು ಮಾಡಿ ದೇವರೇ, ಪ್ಲೀಸ್ ದೇವರೇ ಕೇಳ್ಕೊ.
ತರಿ
ಹಾಂ, ನಿಂಗೆ ಏನೇನು ಬೇಕು ಕೇಳ್ಕೊ.
ಚಾಕ್ಲೇಟ್ ಬೇಕು, ಐಸ್ ಬೇಕು,
ಆಮೇಲೆ ಆಮೇಲೆ ಹ್ಞೂ ಎಲ್ಲ ಕೇಳ್ಕೊ ನಿಂಗೆ. ನನಗೆ ಚಾಕಿ ಕುಂಕುಮ ಬೇಡ ನೀನು ಅಜ್ಜಯಿಂದು. ಕರಿಯಜ್ಜಿದು ಕರಿಯಜ್ಜಿದು ಓ ಚಾಟಿ ಐತೆ ಕರಿಯಜ್ಜಿ ಹತ್ರ, ಹೋದ್ರೆ ಕೊಡುತ್ತೆ ಆಯಿತಾ? ಹ್ಞೂ ಹ್ಞೂ ಪೂಜೆ ಮಾಡು, ಪೂಜೆ ಮಾಡು ತಾಯಿ ಕರಿಯಜ್ಜಿ. ಹ್ಞೂ ನೀನೇ ಮಾಡು. ವಿಘ್ನೇಶ್ವರ ಸ್ವಾಮಿ, ಮಂಜುನಾಥ ಸ್ವಾಮಿ, ಅನ್ನಪೂರ್ಣೇಶ್ವರಿ ತಾಯಿ, ತಾಯಿ ಮಹಾಲಕ್ಷ್ಮಿ ತಾಯಿ, ಶ್ರೀಕೃಷ್ಣ ಪರಮಾತ್ಮ, ತಾಯಿ ಮಹಾಲಕ್ಷ್ಮಿ, ಶ್ರೀ ವೆಂಕಟೇಶ್ವರ ತಾಯಿ, ವೆಂಕಟೇಶ್ವರ ಸ್ವಾಮಿ, ತಾಯಿ ಪದ್ಮಾವತಿ ತಾಯಿ, ತಾಯಿ ಮಹಾಲಕ್ಷ್ಮಿ ತಾಯಿ, ಶ್ರೀ ಗುರುವೇ ರಾಘವೇಂದ್ರ ಸ್ವಾಮಿ. ಓಂ ಶ್ರೀ ಸಾಯಿರಾಮ್, ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ.
ಚಾಕ್ಲೇಟ್ ಬೇಕು, ಮಣ್ಣಿಗೆ
ಹ್ಞೂ ಐಸ್ ಕ್ರೀಮ್ ಬೇಕು. ಹಾಂ, ಆಮೇಲೆ ಅದೆಲ್ಲ ಮುಟ್ಟಬಾರ್ದು, ಪೂಜೆ ಆಗೋವರೆಗೂ ಮುಟ್ಟಬಾರ್ದು. ಇನ್ನು ಮಮ್ಮ ಪೂಜೆ ಮಾಡಿಬಿಟ್ಟು ನಾನು ಕೊಟ್ಟಾಗ ನೀನು ತಗೋಬೇಕು, ಗೊತ್ತಾಯ್ತಾ? ಗುಡ್ ಗರ್ಲ್. ಇವಾಗ ಹೇಳು ವಕ್ರತುಂಡ ಹೇಳು. ವಕ್ರತುಂಡ. ಹಾಂ ಮಹಾ.
ನಾನು ಓಡೋದು
ಹಾಂ ಆಯಿತು, ಆಮೇಲೆ ಆಮೇಲೆ ಇವಾಗ ಹೇಳು.
ನಾನು ಓದ್ತೀನಿ, ನೀವು ಕೂತ್ಕೊಳ್ಳಿ, ನೀವು ನಾನು ಓದ್ತೀನಿ.
ಹಾಂ ಆಯಿತು. ಹಾಂ ಹಾಂ ಸರಿ, ಇವಾಗ ಹೇಳು. ವಕ್ರತುಂಡ ಮಹಾಕಾಯ
ಕೂತ್ಕೊತಿಂದ ಹಾಗಾಯ ಚೂರ ಕುತ್ತಿ
ಸೂರ್ಯಕೋಟಿ ಸಮಪ್ರಭಾ
ಚವಪವ
ನಿರ್ವಿಘ್ನಂ ಕುರು ಮೇ ದೇವೇ ಸರ್ವಕಾರ್ಯೇಷು ಸರ್ವದಾ.
ಶಿವ
ಕೈ ಮುಕ್ಕೊಂಡು ಹೇಳ್ಬೇಕು, ಹಂಗೆಲ್ಲ ಮಾಡಬಾರ್ದು ಹೇಳು ದೇವ್ರಿಗೆ. ಪೂಜ್ಯಾಯ ರಾಘವೇಂದ್ರಾಯ ಹೇಳು. ಬಾ ಹೇಳ್ ಬಾ ಇಲ್ಲಿ. ಸತ್ಯಧರ್ಮ ರಥಾಯ ಚ ರಥಾಯ ಚ. ಕೈ ಮುಕ್ಕೊಂಡು ಹೇಳ್ಬೇಕು ದೇವರಿಗೆ. ಭಜತಾಂ ಕಲ್ಪವೃಕ್ಷಾಯ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರೇ ಕಾಪಾಡಿ, ಒಳ್ಳೇದು ಮಾಡಿ ರಾಯರೇ.
ಪೂಜೆ ಎಲ್ಲ ಮುಗ್ದಾದ್ಮೇಲೆ ನನ್ನ ಮಗಳ ಹತ್ರನೂ ದೇವ್ರಿಗೆ ನಮಸ್ಕಾರ ಮಾಡಿಸಿ ದೇವಸ್ಥಾನಕ್ಕೆ ಹೊರಟ್ವಿ. ಸುಮಾರು ಹನ್ನೊಂದುವರೆ ಆಗಿತ್ತು ಟೈಮ್ ನಾವು ದೇವಸ್ಥಾನಕ್ಕೆ ಹೊರಟಾಗ. ಹನ್ನೆರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆಯಿಂದ ದೇವಸ್ಥಾನ, ವಾಕಬಲ್ ಡಿಸ್ಟೆನ್ಸು. ಹಾಗಾಗಿ ನಾನು ಮತ್ತು ನನ್ನ ಮಗಳಿಬ್ಬರು ನಡ್ಕೊಂಡೇ ಹೊರಟ್ವಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗಿದೆ. ನಾನು ಮತ್ತು ನನ್ನ ಮಗಳು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಬರೋಷ್ಟೊತ್ತಿಗೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ವಿ.
ಫೋನಿಗೆ ತೊಗೊಬಂದೆ ನೀನು? ಹಾಂ, ಅಯ್ಯೋ ಹೊಡೆದೋಯ್ತಾ? ಬಾ ಅಲ್ಲಿ ರೆಡಿ ಮಾಡ್ಸೋಣ ನೋಡಿ. ವರ್ಕ್ ಆಗುತ್ತಾ ಇಲ್ವಾ? ಫೋನ್ ಮಾಡಿ ಯಾರಿಗಾದ್ರು.
ಯಾರು ಫೋನ್ ಮಾಡ್ತಿದ್ದಾರೆ?
ತಾತಂಗೆ ಫೋನ್ ಮಾಡು,
ಯಾರು ಫೋನ್?
ಡ್ಯಾಡಿಗೆ ಮಾಡು, ಅಣ್ಣಂಗೆ ಮಾಡು.
ಅಣ್ಣ ಅಣ್ಣ ಕೂಲಿ ಬರ್ತಾನೆ.
ಅಣ್ಣ ಸ್ಕೂಲ್ಗೆ ಹೋಗಿದ್ದಾನಾ?
ಹಾಂ.
ಹಾಂ ಸರಿ, ಯಾರಿಗೆ ಮಾಡ್ತೀಯಾ? ಡ್ಯಾಡಿ ಇದು ಅಮ್ಮಮ್ಮ, ಅಮ್ಮಮ್ಮ
ಹಾಂ. ಊರು ಊರು ಅದು ಊರಿಗೆ ಹೋಗಿತ್ತೆ ಅಮ್ಮಮ್ಮ.
ಮಾಡು.
ಪಾಪ ಎಲ್ಲೈತೆ? ಪಾಪು ಆಫೀಸ್ ಚೋರಲ್ಲಿ ನಮ್ಮ ಮನೆ ಮನೆಗೆ ಹೋಗ್ತೀವಿ. ಅಲ್ಲ ಪಾ ಅಲ್ಲ ತೋಟಕ್ಕೆ ಕರ್ಕೊಂಡು ಹೋಗ್ತೀರ.
ನಾವು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಅರ್ಚಕರು ಮನೆಗೆ ಹೋಗಿದ್ದರು. ಮಗಳ ಹೆಸರಲ್ಲಿ ಅರ್ಚನೆ ಮಾಡಿಸೋಣ ಅಂತ ಅಂದ್ಕೊಂಡೆ, ಮಾಡ್ಸೋಕ್ಕಾಗಲಿಲ್ಲ. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ತೀರ್ಥ ತಗೊಂಡು ಬಂದ್ವಿ. ರಥಸಪ್ತಮಿ ಇತ್ತು ಶುಕ್ರವಾರ, ಹಾಗಾಗಿ ಹೋಮ ಎಲ್ಲ ಮಾಡಿದರು. ಎಣ್ಣೆ ಹಾಕ್ಬಿಟ್ಟು ದೀಪಕ್ಕೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಮನೆಗೆ ಬಂದುಬಿಟ್ಟು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಒಗ್ಗರಣೆ ಕೊಟ್ಟು ಕೋಸಂಬರಿ ಕೂಡ ಮಾಡಿದೆ. ಅದೇನೋ ಹೇಳ್ತಾರಲ್ಲ, ವೇದಾಂತ ಹೇಳೋಕ್ಕೆ ಕೇಳೋಕ್ಕೆ ಚೆನ್ನಾಗಿರುತ್ತೆ, ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಅಂದ್ಕೊಂಡಿದ್ವಿ, ಈ ಸಲ ಬಟ್ಟೆ ತರೋದು ಬೇಡ, ನೆಕ್ಸ್ಟ್ ಇಯರ್ ಸ್ವಲ್ಪ ಚೆನ್ನಾಗಿ ಮಾಡೋಣ ಅವಳ ಬರ್ತಡೇನ, ಸಿಂಪಲಾಗಿ ಮಾಡೋಣ ಈ ವರ್ಷ ಅಂತ. ಆದರೂ ಮನಸ್ಸು ತಡೀಲಿಲ್ಲ. ಸಂಜೆ ಆಗ್ತಾ ಆಗ್ತಾ ಇಲ್ಲ ಹೋಗು ಒಂದು ಜೊತೆ ಬಟ್ಟೆ ತಂದುಬಿಡೋಣ, ಅದಕ್ಕೆಲ್ಲ ಏನು ಖರ್ಚಾಗುತ್ತೆ, ಇವಾಗ ಇರೋ ಒಬ್ಳು ಮಗ್ಳಿಗೆ ಬಟ್ಟೆ ತರೋಕ್ಕಾಗಲ್ವ ನಮ್ಮ ಕೈಲಿ ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಬಟ್ಟೆ ತೊಗೊಂಡು, ಕೇಕ್ ಬೆಳಗ್ಗೆನೇ ಆರ್ಡ್ರ್ ಮಾಡಿದ್ರಂತೆ ನನ್ನ ಹಸ್ಬೆಂಡು. ಕೇಕ್ ತೊಗೊಂಬಂದಿದ್ರು ಅವ್ರು ಬರಬೇಕಾದ್ರೆ, ಹಾಗಾಗಿ ಅವಳಿಗೆ ಬಟ್ಟೆ ತರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹೆಣ್ಮಕ್ಳಿಗೆ ಬಟ್ಟೆ ಹುಡ್ಕೋದು ಅಂತಂದರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಂತ ಅನಿಸುತ್ತೆ. ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಕನ್ಫ್ಯೂಷನ್ ಆಗಿ ಅಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಕೊನೆಗೆ ನನ್ನ ಮಗನ ಸೆಲೆಕ್ಷನ್ ಇದು, ಇದನ್ನೇ ತೊಗೊಳ್ಳಿ ಮಮ್ಮಿ ಅಂತಂದ. ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು. ನನ್ನ ಮಗಳ ಹತ್ರ ಈ ಥರ ಪ್ಯಾಟ್ರನ್ ಇರಲಿಲ್ಲ, ಹಾಗಾಗಿ ತೊಗೊಂಡು ಬಂದು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಈ ರೀತಿ ತಲೆ ಬಾಚಿಸ್ಕೊಳ್ಳೋದು, ಬಳೆ ಹಾಕ್ಕೊಳ್ಳೋದು, ಹಾಗೆ ಇರಿಟೇಟ್ ಆಗೋ ಅಂಥ ಡ್ರೆಸ್ಸಸ್ ಹಾಕ್ಕೊಳ್ಳೋದು ಎಲ್ಲ ಇಷ್ಟ ಆಗೋದಿಲ್ಲ. ಆದರೆ ಈ ಮೇಕಪ್ ಮಾಡಿಸ್ಕೊಳ್ಳೋದಂದರೆ ತುಂಬಾ ಇಷ್ಟ. ಅದು ಕೂಡ ಬೇಗ ಬೇಗ ಮಾಡಿ ಬಿಟ್ಬಿಡ್ಬೇಕು ಅವಳನ್ನ, ಇಲ್ಲಾಂದರೆ ಅದು ಕೂಡ ಅವಳಿಗೆ ಇರಿಟೇಟ್ ಅಂತ ಅನಿಸುತ್ತೆ, ಅವಳನ್ನೂ ಕೂಡ ಮಾಡಿಸ್ಕೊಳ್ಳಲ್ಲ. ಫೈನಲಿ ನನ್ನ ಮಗಳು ಬರ್ತಡೇ ಈ ವರ್ಷ ಸಿಂಪಲಾಗಿ ಮಾಡಿದ್ವಿ, ಸಾಕು. ಪ್ರತಿ ವರ್ಷ ಈ ರೀತಿ ಮಾಡೋಣ, ತುಂಬ ಗ್ರ್ಯಾಂಡಾಗಿ ಮಾಡಿ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡೋದೇನಕ್ಕೆ, ಅದ್ರ ಬದಲು ಅವಳಿಗೆ ಏನಾದರೂ ತಕ್ಕೊಡ್ಬೋದು ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಮಾತಾಡ್ಕೊಂಡ್ವಿ. ನಾನೊಂದ್ಸಲಿ ಸುಧಾಮೂರ್ತಿಯವರ ಸ್ಪೀಚ್ ಕೇಳ್ತಾಯಿದ್ದೆ. ಅವ್ರ ಮಗ ಅವರಮ್ಮನ ನನ್ನ ಬರ್ತಡೇ ಗ್ರ್ಯಾಂಡಾಗಿ ಮಾಡಬೇಕು, ಹಾಗೆ ನನ್ನ ಫ್ರೆಂಡಿಗೆಲ್ಲ ಟ್ರೀಟ್ ಕೊಡಿಸ್ಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ನಿನ್ನ ಖುಷಿಗೆ ಒಂದು ಕೇಕ್ ಕಟ್ ಮಾಡ್ಸೋಣ, ಹಾಗೆ ನಿನ್ನ ಫ್ರೆಂಡ್ಸಿಗೆಲ್ಲ ಸಮೋಸ ಪಾರ್ಟಿ ಕೊಡ್ಸೋಣ, ಸಾಕಲ್ಲ, ಸುಮ್ಮನೆ ಏನಕ್ಕೆ ಅದ್ರ ಮೇಲೆ ಖರ್ಚು ಮಾಡಬೇಕು, ಅದೇ ದುಡ್ಡಿದ್ರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿದ್ರಂತೆ. ಅವ್ರು ಹೇಳಿದ ಮಾತು ನಾನು ಕೇಳಾದ್ಮೇಲೆ ನನಗೂ ಕೂಡ ನಿಜ ಅಂತ ಅನ್ನಿಸ್ತು.
ಏನ?
ತಡಿ ಮಗಳೇ, ಇರು ಮಗಳೇ. ಶೂ.
Happy birthday to you. Happy birthday to you.
ತೆಗ ಬ್ಯಾಗ್ ತೆಗ.
Happy birthday, happy birthday, happy birthday.
ತೆಗಿಯ bag.
Happy birthday to you.
ಅಲ್ಲೋಗ ಅಣ್ಣನ ಹತ್ರ ಹೋಗು ಚಿನ್ನ ನೀನು.
ಈಗ ಹ್ಯಾಪಿ ಬರ್ತ್ಡೇ ಆಗ್ತೀನಿ.
ಇರು.
ಹೆಂಗಿದೆಮ್ಮ ಕೇಕು?
ಮಜಾಕಿಗೂ ಸೂಪರ್.
ಹಾಂ, ಚುಪ್ಪರ್ ಐತಾ?
ಪ್ರತಿ ವರ್ಷ ನನ್ನ ಮಗನ ಬರ್ತಡೇಗಾಗಲಿ ನನ್ನ ಮಗಳ ಬರ್ತಡೇಗಾಗಲಿ ಕೇಕ್ ಡಿಸೈನ್ ಮತ್ತು ಕೇಕ್ ಫ್ಲೇವರ್ ಎರಡು ನಾನೇ ಹೇಳ್ತಾಯಿದ್ದೆ. ಆದರೆ ಈ ಸಲ ಅವರಪ್ಪ ಅವ್ರ ಮಗಳಿಗೆ ಅಂತ ಸ್ಪೆಷಲಾಗಿ ಕೇಕ್ನ ಮಾಡಿಸಿದ್ದಾರೆ. ಅಂದರೆ ಅವಳಿಗೆ ಮಾಷಾ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಆ ಥರ ಟಾಯ್ಸ್ ಇರೋವಂಥ ಚಾಕ್ಲೇಟ್ ಟಾಯ್ಸ್ನ ಅಲ್ಲಿ ನಿಲ್ಲಿಸಿದ್ರು. ಅವಳಿಗೂ ಕೂಡ ಖುಷಿ ಆಯಿತು ಕೇಕ್ನ ನೋಡಿಬಿಟ್ಟು. ಕೇಕ್ ಕಟ್ ಮಾಡೋದಕ್ಕೆ ನನ್ನ ಮಗಳಿಗಿಂತ ನನ್ನ ಮಗನೇ ಮುಂದೆ ನಿಂತಿದ್ದ. ಮಕ್ಕಳಲ್ವಾ, ಏನೇ ಆದರೂ ಅವ್ರಿಗೂ ಒಂಥರ ಖುಷಿ ಇರುತ್ತೆ. ಫೈನಲಿ ನನ್ನ ಮಗಳು ಬರ್ತಡೇ ಇಷ್ಟು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಆದರೆ ಮನಸ್ಸು ತಡಿದೇನೆ ಇಷ್ಟು ಮಾಡಿದ್ವಿ. ಯಾರನ್ನೂ ಕರೆದಿರಲಿಲ್ಲ. ನಮ್ಮ ಪಕ್ಕದ ಮನೆ ಅಕ್ಕ ಒಬ್ಬರು ಬಂದಿದ್ದರು, ಅವ್ರ ಮಗಳು ಬಂದಿದ್ದರು. ನನ್ನ ಮಗಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು ಅವ್ರ ಆಂಟಿ ಅವ್ರು ಬಂದಿದ್ದರು. ಕೇಕ್ ತಿಂದ್ಬಿಟ್ಟು ಅವ್ರಿಗೆ ವಿಶ್ ಮಾಡೋದ್ರು. ಅವ್ರಿಗೆ ಫೋಟೋಗೆ ಆಗಲಿ ವೀಡಿಯೋಗೆ ಆಗಲಿ ಬರೋಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಅವ್ರನ್ನ ಕರೀಲಿಲ್ಲ. ಅವ್ರು ಬಂದಿದ್ದು ನಮಗೆ ಖುಷಿ ಆಯಿತು, ಅದರಲ್ಲೂ ನನ್ನ ಮಗಳಿಗೆ ಇನ್ನೂ ಖುಷಿ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.